ದೀಕ್ಷಾ ಅಳ್ತಾ ಇದ್ಲು ಅಲ್ಲಿ ಒಳಗಡೆ, ಸಾಕು ಅಕ್ಕ ಆಗ್ತಾ ಇಲ್ಲ ಅಂತ ಅಳ್ತಾ ಇದ್ಲು. ಕಡ್ಡಿ ಅಂತೆ ಗಾಯಸ್, ಇದು ಕಡ್ಡಿ, ಟ್ರೈಪಾಡ್
ಹಾಂ, ಇನ್ನೇನು ಅನ್ಬೇಕಾ? ಓ, ಅವೆಲ್ಲ ಬರಲ್ಲ, ಒರಿಜಿನಲ್ ಕಡ್ಡಿ.
ಹಂಗೆ ಹೇಳೋದು tripod.
Hey guys, welcome back to our YouTube channel Crazy Sisters Teju and Deeksha.
ಹಾ, ಫುಲ್ ರೋಡ್ ಅದೇ ತರ ಡಿಸೈನ್ ಮಾಡಿದ್ದಾರೆ ನೋಡಿ, ಈ ತರ ಡಿಸೈನ್. ಇದ್ರೊಳಗಡೆ ಲೈಟ್ಸ್, ನೈಟ್ ತುಂಬಾ ಚೆನ್ನಾಗಿರುತ್ತೆ, ಎಲ್ಲ ಲೈಟ್ಸ್ ಬರುತ್ತೆ. ಆಮೇಲೆ ಇಲ್ಲಿ ಫ್ಲವರ್ ಶೋ ಮಾಡಿದಾರಂತೆ. Welcome to Mysuru Dasara. Ticket ತಗೊಳ್ಬೇಕು, 30 and 20 rupees. ಬನ್ನಿ ಹೋಗೋಣ. ಯಾರೋ ಒಬ್ರು ವ್ಲಾಗ್ ಮಾಡ್ತಾ ಇದ್ರು ಆಯ್ತಾ, ಅದು ನೋಡ್ಬಿಟ್ಟು ನಾನು ಸ್ಟ್ಯಾಂಡ್ ತೆಗ್ದೆ. ಅದಕ್ಕೆ ಮಮ್ಮಿ ನೀನೇನಕ್ಕೆ ತೆಗ್ದೆ ಅಂತಂದ್ರ, ಅದಕ್ಕೆ ನಾನು ಫಸ್ಟೇ ನೋಡಿದೆ, ಇಲ್ಲ ಅಂದಿದ್ರೆ ನಿನ್ನ ಹತ್ರ ಬೈಸ್ಕೊಂತಿದ್ದೆ ಅಂತ ಹೇಳ್ದೆ. ನಡಿ.
ಹ್ಞೂ,
ಬೀಳ್ತಿದ್ದೆ ಗಾಯ್ಸ್ ನಾನು. ಎಷ್ಟು ಜನ ಇದ್ದಾರೆ
ಒಳಕ್ಕೆ ಹೋಗೋದಾ ಈಚೆ ಹೋಗೋದಾ?
ಒಳಕ್ಕೆ? ಒಳಗಡೆ ಏನೋ ಮಾಡೋದು, ಫ್ಲವರ್ ಶೋ ಥರ ಮಾಡಿದ್ದಾರೆ.
ಹೌದು, ಕಡ್ಡಿನ ಬಂದಿತ್ತಾ? ಇನ್ನೂ ದೊಡ್ಡ ತರಬೇಕಿತ್ತು.
ದೊಡ್ಡದು ಮಾಡ್ಬೋದು ಹಿಂಗೆ.
ಏನ ಹೌದಾ? ಹ್ಞೂ, ಓಕೆ.
ಕಡ್ಡಿ ಅಂತೆ ಗಾಯಸ್, ಇದು ಕಡ್ಡಿ, ಟ್ರೈಪಾಡ್
ಹಾಂ, ಇನ್ನೇನು ಅನ್ಬೇಕಾ? ಓ, ಅವೆಲ್ಲ ಬರಲ್ಲ, ಒರಿಜಿನಲ್ ಕಡ್ಡಿ.
ಹಂಗೆ ಹೇಳೋದು ಟ್ರೈಪಾಡ್ ಅಂತ ಅಷ್ಟೆ.
ನೋಡಿ ಏನು ಜೋರಾಗದೆ.
ಪ್ಯಾಲೇಸ್ನೇ ಮಾಡಿದ್ದಾರೆ
ಚೆನ್ನಾಗಿದೆ.
ನೋಡಿ ಫ್ಲವರ್ಸ್. ಓ ಚೆನ್ನಾಗಿದೆ. ನಿಂತ್ಕೊಳ್ಳಿ, ಫೋಟೋ ತೆಗಿತೀನಿ.
ಹಾಂ,
ಪ್ಯಾಲೇಸ್ ಅನ್ಕೊಂಡ್ವಿ.
ಬೀಳುತ್ತಾ?
ಹ್ಞೂ ಗಾಯ್ಸ್, ಇದು ರಾಷ್ಟ್ರಪತಿ ಭವನ ಅಂತ ನಾನು ಮೈಸೂರು ಪ್ಯಾಲೇಸ್ ಅನ್ಕೊಂಡ್ಬಿಟ್ಟೆ.
ನಾವು ಹಿಂದ್ಗಡೆ
ನಾವ್ ಹಿಂದ್ಗಡೆಯಿಂದ ಬಂದಿರಿ. ಇಲ್ಲಿ ಎಂಟ್ರೆನ್ಸ್ ನೋಡಿ ಎಷ್ಟು ಚೆನ್ನಾಗಿದೆ, ಎಷ್ಟು ರಶ್ ಇದೆ.
ಆ ಕಡೆ ಆ ಕಡೆ
ಸ್ಟಾರ್ ಸುವರ್ಣ ಅವ್ರು ಇಲ್ಲೂ ಬಂದ್ಬಿಟ್ಟಿದ್ದಾರೆ. ಅಪ್ಪು ಸಾಂಗ್ ಯಾವ್ದೋ ಆಡ್ತಾ ಇದಾರೆ ಅನ್ಸುತ್ತೆ ಅಲ್ವಾ? ಹಾ, ಅಲ್ಲಿ ನೋಡಿ, ಅಲ್ಲಿ ಸ್ಟ್ಯಾಚು ಇದೆ ಅಪ್ಪುದು. ಬನ್ನಿ ಅಲ್ಲಿ ಹೋಗೋಣ. ನೋಡಿ ಇಲ್ಲಿ ಎಲ್ಲ ಹಾಕಿದ್ದಾರೆ ಸ್ಟಾರ್ ಸುವರ್ಣ ಅವ್ರು.
ಕಾಣಿಸಲ್ಲ ಅಲ್ವಾ? ಅಲ್ಲಿ ಮೇಲೆ ನಿಂತ್ಕೋಬೇಕಲ್ಲ.
ಹ್ಞೂ
ಹಾಂ, ಸುಮ್ಮನೆ ಸುಮ್ಮನೆ ವಿಡಿಯೋ ತಗೊಳತ್ತ ವಿಡಿಯೋ.
ಸಾಕು ಬನ್ನಿ.
ಇಲ್ಲಿಂದ ತಕೊ ಆನೆ ಬರ್.
ಇದೇ ಎಂಟ್ರೆನ್ಸು. ನಾವು ಉಲ್ಟಾ ಬಂದ್ವಿ, ಬನ್ನಿ ಅಲ್ಲೋಗೋಣ.
ಯಾವ ಕಡೆ ಒಂದ್ ಕಡೆ ಹೋಗ್ತಾ.
ಹ್ಞೂ
ಇಲ್ಲ, ಹಿಂದಿಂದ ಆಡ್ಸ.
ಹ್ಞೂ ತೆಗ್ದೆ. ಬೇಡ, ಇಲ್ಲಿಂದ ಬಿ ಇದೆ, ಏನೇನೋ ಮಾಡಿದ್ದಾರೆ.
ಹೌದು, ನಿಮಗೆ ಮದುವೆ 2 ಇಯರ್ಸ್ ಆಗುತ್ತಾ ಇಲ್ಲ ರೆಗ್ಯುಲರ್ ಆಗುತ್ತಾ?
ಬಂತಲ್ಲ.
ಇತ್ತು ವಿಜಯ್ ಪ್ರಸಾದ್.
ಇಲ್ಲೆಲ್ಲ ಎಕ್ಸಿಬಿಷನ್ ಜಾತ್ರೆ ಇದೆ, ಏನ್ ಬೇಕಾದ್ರೂ ತಗೊಬೋದು. ಇದೆ ಅಂತೆ ವಾಲೇಸ್, ಹಾಲ್ಕೋವಾ, ಗೇಮ್ಸ್ ಎಲ್ಲ ಇದೆ ಆ ಕಡೆ. ಶೂಟ್ ಮಾಡ್ತೀಯಾ? ರಿಂಗ್ ಹಾಕ್ತೀಯಾ? ದೀಕ್ಷಾ ಕೋಪ ಬಂದಿದೆ ಗಾಯ್ಸ್ ದೀಕ್ಷಾಗೆ.
ಇಲ್ಲಾಂದ್ರೆ ಏನ್ ಕೊಡಲ್ಲ, ಇಲ್ಲಾಂದ್ರೂ ಏನ್ ಕೊಡಲ್ಲ ಅವ್ರು.
ಎಲ್ಲ ತಳ್ಕೊಂಡು ಹೋಗ್ತಾವ್ರಂತೆ. ದೀಕ್ಷಾ ಕೋಪ ಬರ್ತಾ ಇದೆ,
ಅಜ್ಜಿಯಲ್ಲಿ
ಬರ್ತಾವ್ರ.
ಆಮೇಲೆ ಸುಸ್ತಾಗ್ಬೇಡ. ಹೇಳ್ಬಿಟ್ಟಿದ್ದೆ ಇವ್ರು ಇವನು
ನಾವು ಫುಡ್ ಮೇಳಗ್ ಹೋಗೋಣ ಅಂತ ಅನ್ಕೊಂಡ್ವಿ. ಆಮೇಲೆ ಆಹಾರ ಮೇಳ, ಬಟ್ ಇಲ್ಲೇನೆ ಫುಲ್ ಅದೇ ತರ ಇದೆ.
ದೀಕ್ಷಾ, ಆಲೂ ಆಲೂ ಟ್ವಿಸ್ಟರ್, ಆಲೂ ಟ್ವಿಸ್ಟರ್
ಫುಡ್ ಮೇಳ ತನನೇ ಫುಲ್ ಊಟ ಎಲ್ಲ ಇದಾವೆ.
ಸ್ವಲ್ಪ ಇದೆ ಅಷ್ಟೇ, ಅಲ್ಲೇನು ಹೋಗೋದು ಬೇಡ ಅನ್ಸುತ್ತೆ.
ಹಾ, ಅಲ್ಲಿ ಹೋಗೋದು ಬೇಡ ಅನ್ಸುತ್ತೆ. ಬನ್ನಿ ಏನಾದ್ರು ತಿನ್ನ.
ಸ್ವೀಟ್ ಪನ್ನೀರ್ ಕರಿ, ಪನ್ನೀರ್
ಸ್ವೀಟ್ ಇದು ಖಾರ.
ತಿನ್ನು. ಇನ್ನದೆ.
ಅದಷ್ಟೇ ಸಾಕಜ್ಜಿ ನಿನ್ಗೆ ಊಟ?
ಹೆಂಗಿದೆ ಅಜ್ಜಿ?
ಹ್ಮ್
ಹೆಂಗಿದೆ ಅಜ್ಜಿ? ಅಜ್ಜಿ ಹೆಂಗಿದೆ ಹೇಳಜ್ಜಿ, ಹೆಂಗಿದೆ?
ಬಿಸಿ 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 ಸಾಕ. ದೀಕ್ಷಾಗಿ ಇದು ಆಡ್ಬೇಕಂತೆ. ಏನಂತಾರೆ ಇದನ್ನ? ಕೊಲಂಬಸ್. ಅದಕ್ಕೆ ನಾವು ಹೋಗ್ತಾ ಇದೀವಿ ಇವಾಗ.
ಇಲ್ಲಿ ಬಾರೆ, ಇಲ್ಲಿ ಇಲ್ಲಿ ಸೆಂಟರ್ ನಿಂತ್ಕ, ಇಲ್ಲಿ ಬಾರೆ, ಕಾಣುತ್ತಾ?
ಕಾಣ್ತಾ ಕಂಬಿ ಅಡ್ಡ ಬರುತ್ತೆ. ಇನ್ನೂ ಒಂಚೂರು ಈ ಕಡೆ.
ದೀಕ್ಷಾ ಅಳ್ತಾ ಇದ್ಲು ಅಲ್ಲಿ ಒಳಗಡೆ, ಸಾಕು ಅಕ್ಕ ಆಗ್ತಾ ಇಲ್ಲ ಅಂತ ಅಳ್ತಾ ಇದ್ಲು.
ಅಕ್ಕ ಹಿಡ್ಕೋಬೇಕಾಯ್ತು.
What's your experience in?
ಓಹೋ,
ಏನೋ ಅನ್ಕೊಂಬಿಟ್ಟೆ ಅಲ್ಲ ದೀಕ್ಷಾ ನೀನು?
ನಾನೇನೋ ಅಷ್ಟು ಇದು ಭಯ ಆಗಲ್ಲ ಅನ್ಕೊಂಡೆ ನೋಡಿದ್ರೆ.
ಅಯ್ಯೋ ಅಯ್ಯೋ.
ಲಾಸ್ಟ್ ಟೈಮ್ ನಾನು ಚಿಕ್ಕ ವಯಸ್ಸಲ್ಲಿ ಹೋದ್ರಿಂದ ನಾನು ಫುಲ್ ವಾಮಿಟೇ ಮಾಡ್ಕೊಂಡ್ಬಿಟ್ಟೆ.
ಅದೇ ಈ ಗ್ಲಾಸ್ ಹೋಗ್ಬಿಟ್ಟು ಆ ಸೈಡ್ ಹೋಗ್ಬೇಕು.
ಗಾಯ್ಸ್, ಆ ಬೆಟ್ಟ ಇದೆಯಲ್ಲ ಅದೇ ಚಾಮುಂಡಿ ಬೆಟ್ಟ ಅಂತ ಹೇಳ್ತಾವ್ರೆ ಇವರು. ಎಷ್ಟು ಝೂಮ್ ಆಗೋದು ಅಲ್ಲಿ. ಆಮೇಲೆ ನಾವ್ ಇವಾಗ ಅಲ್ಲಿ ಹೋಗ್ಬೇಕಂತೆ. ನನ್ಗಂತೂ ಫುಲ್ ಟಯರ್ಡ್ ಆಗೋಯ್ತು, ಕೈ ಕಾಲೆಲ್ಲ ನೋವ್ತಾ ಇದೆ ಗಾಯ್ಸ್. ಅಲ್ಲಿ ಹೋಗ್ಬೇಕಾಯ್ತು ನಾವು ದಸರಾ ಎಕ್ಸಿಬಿಷನ್ ಅಂತ. ನಾವು ದಸರಾ ಎಕ್ಸಿಬಿಷನ್ ಅನ್ಕೊಂಡ್ಬಿಟ್ಟು ಫ್ಲವರ್ ಶೋಗೆ ಹೋಗಿದ್ವಿ. ಇವಾಗ ಇಲ್ಲಿ ಎಕ್ಸಿಬಿಷನ್ ಅಂತ ಇದೆ, ಇವಾಗ ತಿರ್ಗಾ ಅಲ್ಲಿ ಹೋಗ್ತಾ ಇದೀವಿ.
ಅಲ್ಲಿ ಹೋಗ್ಬೇಕಾ ಮತ್ತೆ?
ಬ್ಯಾಗ್ ಎಲ್ಲ ಇಟ್ಕೊಂಡು ನೋವ್ತಾ ಇದೆ.
ನಾನೇ ನಡೆಯೋಕ್ಕಾಗ್ತಿಲ್ಲ, ಇಲ್ಲೇ ಈ ಬ್ಯಾಗ್ ಇಟ್ಕೊಂಡು ನಡೀತಿದ್ದೇನೆ.
ಇವಾಗ ತಿರ್ಗಾ ಅಲ್ಲಿ ಹೋಗ್ಬೇಕು. ಪ್ಲಸ್ ಇಲ್ಲಿದೆ ಇನ್ನೊಂದು ಗೇಟು. ಮಮ್ಮಿ ಹೋಗೇ ಬಿಟ್ರು. ಇಲ್ಲಿ ಹೋಗ್ಬೇಕು ನಾವಿವಾಗ.